ವೆಂಕಟಾಚಲನಿಲಯಂ ವೈಕುಂಠಪುರವಾಸಂ ವೆಂಕಟಾಚಲನಿಲಯಂ ವೈಕುಂಠಪುರವಾಸಂ.
ನಾವು ಸಾಮಾನ್ಯವಾಗಿ ಇವತ್ತು ಮಹಿಳಾ ದಿನಾಚರಣೆ ಇತ್ಯಾದಿ ಅನೇಕ ದಿನಾಚರಣೆಗಳನ್ನು ಜಾಗತಿಕ ಮಟ್ಟದಲ್ಲಿ ಆಚರಣೆ ಮಾಡೋದನ್ನು ಕೇಳ್ತೇವೆ.
ವಿಷ್ಣು ಸಹಸ್ರನಾಮಕ್ಕೆ ಇಷ್ಟೊಂದು ವಿಶೇಷವಾದಂತಹ ಮಹತ್ವ ಅಂತ ಕರೆದರೆ, ಮಹಾಭಾರತ ಯುದ್ಧದ ಸಂದರ್ಭದಲ್ಲಿ ಅಂಬುವಿನ ಅಂದರೆ ಬಾಣದ ಹಾಸಿಗೆಯ ಮೇಲೆ ಮಲಗಿರ್ತಕ್ಕಂತಹ ಭೀಷ್ಮಾಚಾರ್ಯರು ಪಠಣ ಮಾಡಿದ್ದಾರೆ ಎನ್ನುವುದಾಗಿ ಉಲ್ಲೇಖವಿರ್ತಕ್ಕಂಥದ್ದು. ಭೀಷ್ಮೌವಾಚ ಅನ್ನುವುದಾಗಿ ಶುರುವಾಗತ್ತೆ ಪ್ರಾರಂಭ ಅಲ್ವಾ. ಹಾಗಾಗಿ ಭೀಷ್ಮ ಪಂಚಕ ವ್ರತ, ವಿಷ್ಣು ಸಹಸ್ರನಾಮ ಸ್ಮರಣೆ ಮತ್ತು ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳತಕ್ಕಂಥದ್ದು, ಏಕಾದಶಿಯ ಶುಭ ಸಂದರ್ಭ, ಇದೆಲ್ಲ ಸೇರಿದರೆ ಮನುಷ್ಯನಿಗೆ ಬುದ್ಧಿವಂತಿಕೆಯೂ ಜಾಸ್ತಿ ಆಗತ್ತೆ.